ಹಾಂ, ಏ ಬಿಡ, ರಜೆ ಸಿಕ್ಕಿದೆ ರಜೆ ಸಿಕ್ಕಿದೆ ಅಂತ. ಆದರೆ ದಡ್ರು ಹಳ್ಳಿ ಗಮಾರರು ಅಂತ ಕರೆಯೋರು 100% ವೋಟಿಂಗ್ ಮಾಡ್ತಾರೆ, ಊರು ಬಿಟ್ಬಿಡ್ತಾರೆ. ಆಮೇಲೆ ಈ ವೋಟಿಂಗ್ ಕೆಲಸಕ್ಕೆ ಹೋಗಿರ್ತಾರಲ್ಲ ಸರ್ಕಾರಿ ನೌಕರು, ಅವರಲ್ಲೇ ಕೆಲವರು ವೋಟ್ ಹಾಕಲ್ಲ, ಅಲ್ಲೇ ಹಾಕ್ಬೋದಂತ ಅವ್ರವ್ರು ಹಾಕಲ್ಲ. ಮತ್ತೆ ಅಯ್ಯೋ ನಮ್ಮ ದೇಶ ಯಾಕೆ ಹೀಗಾಯ್ತು, ಆ ಪಾರ್ಟಿ ಯಾಕೆ ಸೋಲ್ತೋ, ಅವ್ರು ಯಾಕೆ ಸೋತ್ರೋ, ನೀನೇ ವೋಟ್ ಹಾಕಿಲ್ಲ. ಹೌದಾ? ಇಷ್ಟು ವರ್ಷ ಆಯಿತು ನೋಡಿ, 60%, 50%, 70%, ಓ 100% ವೋಟಿಂಗ್ ಸಾರ್ ಅಂತಾರೆ. 100% ವೋಟಿಂಗ್ ಆದ ದಿನ ಈ ದೇಶದ ಚರಿತ್ರೆಯೇ ಬದಲಾಗತ್ತೆ ಅಂತ ಹೇಳ್ತಾರೆ. ಅಷ್ಟು ಸೋಮಾರಿಗಳಾಗಿದ್ದೀವಿ ನಾವು. ದಯವಿಟ್ಟು ವಿದ್ಯಾವಂತರು ವೋಟ್ ಹಾಕಿ ಅಂತ ಹೇಳ್ತಾ, ಹಾಂ, ಈ ಕುಡುಕರಿಗೆ ಸರ್, ಅಂದರೆ ತೀರಾ ಚೀಪ್ ಕುಡುಕರಿಗೆ ಸರ್, ಕುಡಿದ್ರೆ ನಾನು ಸ್ವರ್ಗಕ್ಕೆ ಹೋಗ್ತೇನೆ ನರಕಕ್ಕೆ ಹೋಗ್ತೇನೆ ಸರ್ ಅಂತ ಕೇಳಿದ ಒಬ್ಬ. ಖಂಡಿತ ನರಕಕ್ಕೆ ಹೋಗ್ತೀಯಾ? ಹೌದಾ ಸಾರ್, ಕುಡಿಯೋ ನಾನು ನರಕಕ್ಕೆ ಹೋಗ್ತೀನಿ, ಓಕೆ, ಆದರೆ ಈ ಹೆಂಡ ಮಾರ್ತಾನಲ್ಲ ಅವನು ನರಕಕ್ಕೆ ಹೋಗ್ತಾನೆ. ಮತ್ತು ಈ ಕಬಾಬು ಚಿಕನ್ ಪೀಸ್ ಎಲ್ಲ ಕೊಡೋನು ಅವನು ನರಕಕ್ಕೆ ಹೋಗ್ತಾನೆ. ಚಿಪ್ಸು, ಶೇಂಗಾ, ನೆಲಗಡಲೆ ಬೀಜ, ಗೋಡಂಬಿ ಇವನ್ನೆಲ್ಲ ಕೊಡೋನು ಅವನು ನರಕಕ್ಕೆ ಹೋಗ್ತಾನೆ. ನೀರಿನ ಬಾಟ್ಲು ತಂದು ಕೊಡ್ತಾನಲ್ಲ ಸರ್, ಅವನು ನರಕಕ್ಕೆ ಹೋಗ್ತಾನೆ. ಅಯ್ಯೋ ಬಿಡಿ ಸರ್, ಹಾಗಾದ್ರೆ ನನಗಾದ್ರೂ ಯಾಕೆ ಸ್ವರ್ಗ ಬೇಕು, ಅವರೆಲ್ಲ ಇರೋದೇ ನನಗೆ ಸ್ವರ್ಗ. ಅಲ್ಲಿಗೆ ಬಂದ್ಬಿಟ್ಟ. ಹೌದಾ?
ಕುಡುಕರು ಅನ್ನಂಗಿಲ್ಲ ಸರ್, ಮದ್ಯಪ್ರಿಯರು ಅನ್ಬೇಕು ಈಗ.
ಹಾಂ, ಈಗ ಕುಡುಕರು ಅನ್ನೋ ಆಗಿಲ್ಲಂತೆ, ಮದ್ಯಪ್ರಿಯರು ಅನ್ಬೇಕಂತೆ.
ಮೊನ್ನೆ ಸಂತೋಷ್ ಲಾಡಿಗ
ಅಮ್ಮ ನೋಟಿಸ್ ಕೊಟ್ಟಾರಂತೀಗ, ಕುಡುಕರನ್ನ ಕುಡುಕ ಅನ್ನೋಗಿಲ್ಲ, ಮದ್ಯಪ್ರಿಯರು. ನೋಡಿ ಎಂತೆಂಥ ಹೆಸರು ಬಯಸ್ತಾರೆ. ಹೌದಾ? ಈ ಹೆಸರುಗಳ ಬಗ್ಗೆನೇ ಬೇಕಾದಷ್ಟು ನಾವು ಮಾತಾಡ್ಬೋದು.
ಊರುಗಳ ಹೆಸರು.
ಹೌದಾ? ಹೀಗೆ ಇವೆಲ್ಲ ನಾನು ಹೇಳಿರ್ತಕ್ಕಂಥ ಮೆಸೇಜ್ಗಳು ಅಂತಂದರೆ, ತಿಳಿ ಸಾರು ಅಂದರೆ ಭಾಳ ಇಷ್ಟ ನಿಮಗಲ್ಲ. ತಿಳಿ ಸಾರು ಯಾಕೆ ಅದು ಬಂತು ಹೇಳಿ ನೋಡೋಣ. ತಿಳಿ ಸಾರಿನಲ್ಲಿ ಅದ್ಭುತವಾಗಿದ್ದ ಅರ್ಥ ಇದೆ ಅಂತ ಒಂದು ವಿಶ್ವೇಶ್ವರ ಭಟ್ರು ಒಂದು ಸಾರಿ ಬರೆದು, ಏನು ಜೀವನ ಏನೆಂದು ತಿಳಿ, ಅದನ್ನು ಜನರಿಗೆ ಸಾರು, ಅದೇ ತಿಳಿ ಸಾರು. ನೋಡಿ ಎಷ್ಟು ಚೆನ್ನಾಗಿದೆ ತಿಳಿ ಸಾರು ಅಂದ ತಕ್ಷಣ ನಂಗೆ ನೆನಪಾಯಿತು. ನೀವೆಲ್ಲ ಅಡುಗೆ ಮಾಡೋದ್ರಲ್ಲಿ ಪ್ರಸಿದ್ಧರು, ಹೆಣ್ಮಕ್ಳು ಅಡುಗೆ ಮಾಡ್ತೀರ, ಆದರೂ ಸೀರಿಯಲ್ ನೋಡ್ತೀರ. ಇವತ್ತು ಸೀರಿಯಲ್ ನೋಡೋಕೆ ಬಿಟ್ಟು ಬಂದಿರೋ ನನಗೆ ತುಂಬ ಸಂತೋಷ ಆಗಿದೆ. ಯಾವ ಸೀರಿಯಲ್ ಇರುತ್ತೋ ಇವತ್ತು ಗೊತ್ತಿಲ್ಲ, ಫೇಮಸ್ ಸೀರಿಯಲ್ ಯಾವುದೋ ಗೊತ್ತಿಲ್ಲ. ಆ ಸೀರಿಯಲ್ಗಳು ಮುಗಿಯೋದಿಲ್ಲ, ನಿಮಗೆ ಗೊತ್ತಿರ್ಬೋದು. ಎಂಡ್ಲೆಸ್ ಸೀರಿಯಲ್ಗಳು 15 ದಿನ 20 ದಿವಸಕ್ಕೆ 15 21 ರೀತಿ ಸಿನಿಮಾ ಮುಗೀತದೆ, ಆದರೆ ಸೀರಿಯಲ್ಗಳು ಮುಗಿಯಲ್ಲ. ಯಾಕೆ? ಬೇಗ ತೋರಿಸಲ್ಲ ಅವರು. ಈಗ ಆ ಕೂದಲು ಹಿಂಗೆ ಹಿಂಗೆ ಬಿದ್ದಿರೋದನ್ನು ಇಷ್ಟು ಹಾಕೊಳ್ಳೋದು ಎಷ್ಟೊತ್ತು ಬೇಕಮ್ಮ ನಿಮಗೆ ಹೆಣ್ಮಕ್ಳಿಗೆ? ಝುಯ್ಕ್ ಝುಯ್ಕು ಅಂತಂದು ವಾರ ತೋರಿಸ್ತಾರೆ. ಹೌದಾ? ಗಂಡಸಿಂದ ಏನು ತೋರಿಸಲ್ಲ ಅವರು. ಇವ್ನಿಗೇನು ಇಲ್ಲವೇ ಇಲ್ಲಲ್ಲ, ಸುಮ್ಮನೆ ಹಿಂಗೆ ಯಾಪ್ ಮೋರೆ ಹಾಕೊಂಡಿರೋದು. ಹಾಂ, ಹೌದಾ? ಟಿವಿಲಿ ಹೊಸ ರುಚಿ ಅಂತ ಬರುತ್ತೆ, ಅದನ್ನು ನೋಡಿ ಅಡಿಗೆ ಮಾಡಿ ಗಂಡ ಮಕ್ಕಳಿಗೆ ಮನೆಯವ್ರಿಗೆ ಬಡಿಸ್ತೋರು ಇದ್ದೀರಾ ಯಾರಾದರೂ? ಸ್ವಲ್ಪ ಕೈ ಮೇಲೆ ಒಳ್ಳೆ ವೆರಿ ಗುಡ್, ಒಬ್ಬರು ತಾಯಿ ರೆಡಿ ಆದರು. ಮತ್ತೆ ಎರಡು ಗಂಡಸರು ಬೇಡ್ರಯ್ಯ, ಹೆಣ್ಮಕ್ಳ ಹತ್ರಿ ನಾವು ಅಡುಗೆ ಮಾಡ್ತೀವಿ. ಹಾಂ, ಮತ್ತೆ ಯಾರು ಮಧ್ಯಾಹ್ನ ಹೊಸ ರುಚಿ ನೋಡಿ ಅಡುಗೆ ಮಾಡಿ ಗಂಡ ಮಕ್ಕಳಿಗೆ ಇಡೀ ಕುಟುಂಬಕ್ಕೆ ಹೊರಗಿಂದ ಬಂದಂಥ ಬಂಧುಗಳಿಗೆ ಬಡಿಸ್ತೋರಿದ್ದೀರಾ? ಇಬ್ಬರೇ ಜನ ಇಷ್ಟು ಜನರಲ್ಲಿ ಕೇಳಿಸ್ತಾ ಇದೆಯಾ?
TV ನೋಡಿ ಅಡುಗೆ ಮಾಡಿದವ್ರು ಇಲ್ವಾ ಯಾರು ನೀವು? ಹೊಸ ರುಚಿ ನೋಡಿ, ವೆರಿ ಗುಡ್. ಒಂದು 4 ಜನ ಸಿಕ್ಕರು. ಈ 4 ಜನ ಕೈ ಎತ್ತಿರಲ್ಲ, ಇವ್ರ ಮನೆಯವರು ಏನಾದರೂ ಇದ್ದರೆ ಆ ಅಡುಗೆ ತಿಂದು ಬದುಕಿದವ್ರು ಇದ್ದೀರಾ ಯಾರಾದರೂ? ಆಗ ಇಲ್ಲಿ ನೋಡಿ, ಬದುಕೋರು ಇದ್ದೀನಿ ಅಂತ ಅಲ್ರಿ. ನಾನು ಒಂದು ಸಾರಿ ಏನು ಕಲಿಸ್ತಾರೆ ಅಂತ, ಅಡುಗೆಯನ್ನು ಯಾವಾಗಲೂ TV ನೋಡಿ ಕಲಿಬಾರ್ದು, ಅತ್ತೆಯಿಂದ ಅಥವಾ ತಾಯಿಯಿಂದ ಕಲಿಬೇಕು. ತಾಯಿ ಮನೇಲಿದ್ದಾಗ ತಾಯಿಯಿಂದ ಕಲಿಬೇಕು, ಗಂಡನ ಮನೆಗೆ ಹೋದ್ಮೇಲೆ ಅತ್ತೆಯಿಂದ ಕಲಿಬೇಕು. ಗಂಡನಿಂದ ಕಲಿಯೋರು ಇದ್ದಾರೆ, ಆ ಮಾತು ಬೇರೆ. ಏನು ತೋರಿಸ್ತಾರೆ, ಏನು ತೋರಿಸ್ತಾರೆ ಅಡಿಗೆ? ಉತ್ತರ ಕರ್ನಾಟಕದ ಅಡಿಗೆಗಳು ಬೆಂಗಳೂರವ್ರಿಗೆ ಎಷ್ಟೋ ಗೊತ್ತಿಲ್ಲ, ಮಂಡಿಗೆ ಗೊತ್ತಿಲ್ಲ ಈ ಜನರಿಗೆ, ಹೌದಾ? ಇವ್ರಿಗೆ ತಿಳಿ ಸಾರು ಅನ್ನ, ಸ್ವಲ್ಪ ಸೊಪ್ಪಿನ ಪಲ್ಯ, ಈ ಥರ ಏನೋ ಹೇಳ್ತಾರೆ ಪಾಪ. ರೊಟ್ಟಿ ಗೊತ್ತಿಲ್ಲ. ನಾನು ಒಂದು ರೊಟ್ಟಿ ಮೇಳಕ್ಕೆ ಹೋಗಿದ್ದೆ, ನನ್ನ ಜೊತೆ ಶಿವಶಂಕರ್ ಅಂತ ಕೆಮಿಸ್ಟ್ರಿ ಲೆಕ್ಚರ್ ನನ್ನ ಫ್ರೆಂಡು, ಅವನು ನಾನು ತಟ್ಟೆ ಹಿಡ್ಕೊಂಡು ಬಡಿಸ್ತಾ ಹೋಗಿದ್ದೀವಿ. ಅವನಿಗೆ ರೊಟ್ಟಿ ಕೊಟ್ಟಾರದು, ಅವನ ರೊಟ್ಟಿನೇ ತಟ್ಟೆ ಅಂತ ತಿಳ್ಕೊಂಡು ಎಲ್ಲ ಕಡೆ ಹೋಗಿ ಅದನ್ನ ಬಡಿಸ್ಕೊಂಬಂದ್ಬಿಟ್ಟ. ಅದರಲ್ಲೇ ಅನ್ನ, ಅದರಲ್ಲೇ ಸಾಂಬಾರು. ಏನೋ ಇದು ಅಂದೆ. ತಟ್ಟೆ ತಟ್ಟೆಲ್ಲ ಬಡ್ಡಿ ಮಗನೇ, ಅದು ನಿಂಗೆ ಮುರ್ಕೊಂಡು ತಿನ್ಬೇಕಯ್ಯ ನೀನು. ಅಯ್ಯೋ ಒಳಗಡೆ ಚುಚ್ಚಲ್ವಾ ಅಂದ. ಇಡೀ ರೊಟ್ಟಿ ನುಂಗಬಾರ್ದು, ಅಗಿಬೇಕು ಅದನ್ನು. ಕಡೆಗೆ ಅವನಿಗೆ ಆ ರೊಟ್ಟಿ ಮುದ್ದಿ ಮಾಡಿ ಪಲ್ಯನೆಲ್ಲಾದ್ರೂ ಕಲಸಿ ತಿನ್ಬೇಕಾದ್ರೆ ನಾನು ಹುಚ್ಚು ಬಿಟ್ಟೋಯ್ತು. ಹೌದಾ? ರೊಟ್ಟಿ ಇಲ್ಲೆಲ್ಲ ಜೋಳದ ರೊಟ್ಟಿ ತಿಂದು ಜನ ಇದ್ದೀರಿ. ಇಲ್ಲೂ ಕೂಡ ಅನೇಕ ಉತ್ತರ ಕರ್ನಾಟಕ ಖಾನಾವಳಿಗಳು ಬಂದು ಬೆಂಗಳೂರಿನಲ್ಲಿ ತುಂಬ ಡಿಮಾಂಡ್ ರೀ, ಕ್ಯೂ. ಬೆಂಗಳೂರವ್ರಿಗೂ ರುಚಿ ಐತೆ, ಆದರೆ ಇವ್ರಿಗೆ ಖಾರ ಸರಿ ಇರಲ್ಲ. ನಮಗೆ ಖಾರ ತಿಂದು ಕಿವಿ ಮೂಗುಗಳಲ್ಲಿ ನೀರು ಬರದೇ ಇದ್ದರೆ ಊಟವೇ ಅಲ್ಲ ಅದು ಅಂತೀವಿ. ಇಲ್ಲಿ ಜನ ಲೈಟಾಗಿ ತಿಂತಾರೆ, ತುಂಬ ಭಯಸ್ಥರು, ಒಳ್ಳೆಯವರು, ಸೌಜನ್ಯ ಪ್ರಿಯರು. ಟಿವಿಲಿ ಅಡುಗೆ ಬರುತ್ತೆ, ಬನ್ನಿ ಹೊಸ ರುಚಿ ಕಲಿಯೋಣ. ನಾನು ಯಾರೋ ಹಿರಿಯರು, ನಮ್ಮ ಮೇಡಮ್ ಅಂತವ್ರು ಬಂದು ಅಡುಗೆ ಕಲಿಸ್ತಾರೆ ಅಂದರೆ ನೋಡ್ಬೋದಪ್ಪ, ಯಾರು ಬರ್ತಾರೆ ಅಂತ ಕಾದು ನೋಡಿದ್ರೆ ಬಂದೋಳು 17.5 ವರ್ಷದ ಒಂದು ಹುಡುಗಿ, ಬಿಳಿ ಜಿರಳೆ ಥರ ಇದ್ದಾಳೆ, ಸ್ಲೀವ್ಲೆಸ್ ಬ್ಲೌಸು, ಹಣೆಯಲ್ಲಿ ಕುಂಕುಮ ಇಲ್ಲ, ಬಾಬ್ ಕಟ್ಟು, ಇಷ್ಟಕ್ಕೆ ಕೂದಲ ಹಿಂಗೆ ಮಾಡ್ಕೊತಾಳೆ, ಕೊರಳಲ್ಲಿ ಏನೂ ಸರ ಇಲ್ಲ, ಫ್ರಾಕ್ ಹಾಕಿದ್ದಾಳೆ, ಟಿಂಗ್ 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 ಅಂತ ಬಂದ್ಲು. ಇವಳು ಮಾಡಿದ್ದು ತಿಂದರೆ ಸಾಕಾಗಿದೆ, ಇವಳು ಏನು ಕಲಿಸ್ಬೋದು ಅಂತ ನೋಡಿದೆ. ಪಕ್ಕದಲ್ಲಿರೋಳು 50,000 ರೇಷ್ಮೆ ಸೀರೆ ಉಟ್ಕೊಂಡ್ಬಂದಿದ್ದಾಳೆ, ಆ್ಯಂಕರ್. ಓ ಬನ್ನಿ ಮೇಡಮ್, ನಿಮ್ಮ ಹೆಸರೇನು? ನನ್ನ ಹೆಸರು ಶಾಲಿನಿ ಅಂತ. ಇಲ್ಲಿ ಯಾರಾದರೂ ಇದ್ದರೆ ನೀವಲ್ಲ, ಶಾಲಿನಿ ಅಂತ. ಓ ಹೇಳಿ ಮೇಡಮ್, ಇವತ್ತು ಇಂಥ ಒಂದು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಹೊಸ ರುಚಿ ಹೇಳ್ಕೊಡ್ಬೇಕು ಇವರಿಗೆಲ್ಲ, ಯಾವ ಅಡುಗೆ ಹೇಳ್ಕೊಡ್ತೀರಾ ಇವರಿಗೆಲ್ಲ? ನಾನು ಇವತ್ತು ಇವರಿಗೆಲ್ಲ ಸ್ಯಾಟಲೈಟಿಂದ ಬರಬೇಕು. ಹೇಳಿ ಮೇಡಮ್. ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ. ಮೈ ಗಾಡ್, ಎಂತ ಅಡುಗೆ! ಪಕ್ಕದಲ್ಲಿರೋಳು ವೈಟ್ ರೈಸಾ, ಆಶ್ಚರ್ಯ ಪಡ್ಬೇಕು ಅವರೆಲ್ಲ. ಓ ವೈಟ್ ರೈಸ್ ಮಾಡಬೇಕು, ಹೇಳಿ ಮೇಡಮ್, ವೈಟ್ ರೈಸ್ ಮಾಡಬೇಕಾದ್ರೆ ಏನು ಮಾಡಬೇಕು? ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನಿಗೆ ಹೋಗಬೇಕು. ಏನು ನಾವೆಲ್ಲ ಟಾಯ್ಲೆಟ್ಗೆ ಹೋಗ್ತೀವ?
ಓ, ಕಿಚನಿಗೆ ಹೋಗ್ಬೇಕಾ? ಪಕ್ಕದಲ್ಲಿ ಪಾಪ ಅಷ್ಟು ಆಶ್ಚರ್ಯ ಪಡಲೇಬೇಕು. ಕಿಚನಿಗೆ ಹೋಗ್ಬೇಕಾ? ಎಸ್, ಕಿಚನಿಗೆ ಹೋಗಲೇಬೇಕು, ಬೇರೆ ಕಡೆ ಮಾಡೋಕ್ಕಾಗಲ್ಲ ಅದನ್ನು. ಆಮೇಲೆ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಸ್ಟವ್ ಹಚ್ಚಬೇಕು. ಮೈ ಗಾಡ್, ಸ್ಟವ್ ಹಚ್ಬೇಕಾ? ಇಲ್ಲಮ್ಮ, ನಾವು ಮನೆಗೆ ಬೆಂಕಿ ಹಚ್ತಿದ್ವಿ. ಮನೆಗೆ ಬೆಂಕಿ ಹಚ್ಚಿ ಮಾಳಿಗೆ ಮೇಲೆ ಸ್ವಲ್ಪ ಕೆಂಡ ಹಾಕಿ ಅದ್ರ ಮೇಲೆ ಗಂಡನ ಕೂರಿಸಿ, ಓ ಸ್ಟವ್ ಹಚ್ಚಬೇಕು. ಆಮೇಲೆ ಹಚ್ಚಿದ ಸ್ಟವ್ ಮೇಲೆ ಪಾತ್ರೆ ಇಡಬೇಕು. ಓ, ನಾವು ಗಂಡ ಮಕ್ಕಳನ್ನೇ ಕೂರಿಸ್ತಾ ಇದ್ವಿ, ಅವ್ರ ಬಾಯಿ ಲೆಕ್ಕಿ ಹಾಕ್ತಿದ್ವಿ ನಾವು. ಓ ಹೌದಾ, ಸ್ಟವ್ ಹಚ್ಚಬೇಕು, ಅದ್ರ ಮೇಲೆ ಪಾತ್ರೆ, ಆಮೇಲೆ ಪಾತ್ರೆಯಲ್ಲಿ ವಾಟರ್ ಪವರ್ ಮಾಡಬೇಕು, ಬಿಸ್ಲೆರಿ ವಾಟರ್ ಆಗಬೇಕು. ಓ ಓಕೆ ಮೇಡಮ್. ಆಮೇಲೆ ವಾಟ್ರ್ ಬಾಯ್ಲ್ ಆಗಬೇಕು. ಎಲ್ಲಿವರೆಗೂ ಬಾಯ್ಲ್ ಆಗ್ಬೇಕು ಮೇಡಮ್? ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು. ಓ, ಬಬಲ್ಸ್ ಬರಬೇಕಾ? ಬಬಲ್ಸ್ ಅಂದ್ರೇನು? ಗುಳ್ಳೆ ಅಂತ ಹೇಳಬೇಡಿ. ನೀರಿಗೆ ಬಬಲ್ಸ್ ಬಂದರೆ ಅದಕ್ಕೆ ಯಾವ ಶಬ್ದ ಬಳಸ್ತಾರೆ? ರನ್ನನ ಗದಾ ಯುದ್ಧದಲ್ಲಿ ಪಂಪ ಬಳಸಿದಾನೆ ಆ ಶಬ್ದನ, ಅದು ಕನ್ನಡದ್ದೇ ಭಾಷೆ. ಹ್ಯಾಕ್ ಕುದೀತದೆ ನೀರು? ಕೊತ ಕೊತ. ವೆರಿ ಗುಡ್, ಚಪ್ಪಾಳೆ ಅವ್ರಿಗೊಂದು. ಕೆಲವು ಕಡೆ ಕೊತ ಕಥ ಅಂತಾರೆ, ಕೆಲವು ಕಡೆ ಕಥ ಕಥ ಅಂತಾರೆ. ದುರ್ಯೋಧನಂ ನೋಡಿ ಭೀಮ ಕೂಳ್ ಕುದಿದಂತೆ ಕುದಿದನ್ನಂತ ಬರೀತಾನೆ ಪಂಪ. ಕೂಳು ಅನ್ನ ಹ್ಯಾಕ್ ಕುದೀತದೆ, ಅದು ಕಥ ಕಥ ಕೊತ ಕೊತ. ಬಬಲ್ಸ್ ಅಂದರೆ ಗುಳ್ಳೆಗಳು ಬರೋದು. ಓ ಮೇಡಮ್, ಬಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು ವಾಟ್ರು. ಆಕೆ ಪ್ರಶ್ನೆ ಕೇಳ್ತಾಳೆ, ಮೇಡಮ್ ಎಷ್ಟು ಬಬಲ್ಸ್ ಬರ್ಬೋದು ಅಥವಾ ಬರಬೇಕು? ನಮ್ಮ ಅದರ್ ಕಾಲದಲ್ಲಿ 15 to 20 bubbles ಬರ್ತಾಯಿತ್ತು. ಈಗ ಸ್ಟವ್, ಗ್ಯಾಸ್ ಸ್ಟವಿಂದ ಫ್ಲೇಮ್ ಕಡಿಮೆ ಇರೋದ್ರಿಂದ 8 to 10 bubbles ಬಂದರೆ ಸಾಕು. ಓ okay madam, thank you madam, ತುಂಬ ಸರಳವಾದ ಉಪಾಯ ಹೇಳಿದ್ರಿ ಮೇಡಮ್. ಒಂದು ಕ್ವಶನ್ ಮತ್ತೆ, ಏನು ಬಬಲ್ಸ್ ಬರದೇ ಇದ್ದರೆ ಕೈ ಇಟ್ಟು ನೋಡಬೇಕು. ಆವಾಗಲೇ ಅಡ್ವರ್ಟೈಸ್ಮೆಂಟ್, ಸುಟ್ಟ ಗಾಯಕ್ಕೆ ಬಳಸಿ ಬರ್ನಾಲ್. ಓ ಆಮೇಲೆ ವೆಟ್ಟಾದ ರೈಸ್ ಇರುತ್ತಲ್ಲ, ಅದನ್ನು ಆ ಬಾಯ್ಲ್ಡ್ ವಾಟ್ರಲ್ಲಿ ಹಾಕಿ ಬಿಗ್ ಸ್ಪೂನ್ನಿಂದ right to left, left to right turn ಮಾಡಬೇಕು. ಇದಕ್ಕೇನಂತೆ ನಮ್ಮ ಕನ್ನಡದಲ್ಲಿ? ಕೈ ಆಡಿಸ್ಬೇಕು. ಕೈ ಆಡಿಸ್ಬೇಕು ಅಂತ ಹೇಳಿದ್ರೆ ಕೈ ಆಡಿಸೋ ಪೈಕಿ ಇದ್ದಾರೆ, ಅದಕ್ಕೆ ಸ್ಪೂನ್ ಆಡಿಸ್ಬೇಕು ಅಂತ ಹೇಳ್ಬೇಕು ಈಗ. ಓ ಆಮೇಲೆ ಅದು ಪ್ಲೇಟ್ ಮುಚ್ಚಿದ್ರು, ಶಬ್ದ ಆಯಿತು, ಒಂದೆರಡು ಅಡ್ವರ್ಟೈಸ್ಮೆಂಟ್ ತೋರಿಸಿದ್ರು. ತೆಗೆದು ನೋಡ್ತಾರೆ, ಫೆವಿಕಾಲ್ ಥರ ಆಗಿದೆ ಅನ್ನ. ಓ ಮೈ ಗಾಡ್, ಇದು ಲಿಕ್ವಿಡ್ ರೈಸ್ ಆಗೋಯ್ತು. ಏನು ಮಾಡಬೇಕು? ಗಂಡ ಬರೋದ್ರೊಳಗಡೆ ಇದನ್ನ ಚರಂಡಿಗೆ ಚೆಲ್ಲಬೇಕು. ಯಾಕೆ 70 ರೂಪಾಯಿ ಕೆಜಿ ಅಕ್ಕಿ, ಒಂದು ತಲೆ ಕೆಟ್ಟೋಗ್ತದೆ ಪಾಪ, ಹೌದಾ? ಆಮೇಲೆ ಮತ್ತೆ ಬೇರೆ ಅನ್ನ ಮಾಡ್ಕೊಂಡ್ರು ಏನು ಸ್ವಿಗ್ಗಿ ಡಿಗ್ಗಿ ಬಿಗ್ಗಿ ಅಂತೆಲ್ಲ ಇದೆಯಲ್ಲ, ಅದರಿಂದ ತರಿಸ್ಕೊಂಡು ಅದನ್ನೆಲ್ಲ ಪ್ಲೇಟಲ್ಲಿ ಹಾಕ್ಕೊಂಡು TV ನೋಡ್ತಾ ಊಟ ಮಾಡ್ತಾರೆ. ಅದು ಏನು ಕಾದಿದೆಯೋ ಏನೋ ಟಿವಿಯವರಿಗೆ, ಮಧ್ಯಾಹ್ನದ ಹೊತ್ತು ಊಟ ಮಾಡುವಾಗ ಜನ ನೋಡ್ತಾರೆ ಅಂತೇಳಿ ಆವಾಗಲೇ ಟಾಯ್ಲೆಟ್ ಅಡ್ವರ್ಟೈಸ್ಮೆಂಟ್ಗಳು.
ದುರ್ಗಂಧಮಯವಾಗಿದೆ ನಿಮ್ಮ ಟಾಯ್ಲೆಟ್, ಬಳಸಿ ಹಾರ್ಪಿಕ್. ಹಾಂ, ಓ ಯಾರೋ ಇವನು ಬರ್ತಾನೆ, ಯಾರೋ ಅಬ್ಬಾಸ್, ಓ ಬನ್ನಿ ಅಬ್ಬಾಸ್, ಓ ನಿಮ್ಮ ಮನೆ ಟಾಯ್ಲೆಟ್ನಲ್ಲಿ ಕೊಳೆಗಳಿದೆ ಅಂತ ಅವನು ಏನು ಯಾವ ಗ್ಲಾಸು ರಾವು ಗನ್ನಡಿ ಹಿಡಿದು ತೋರಿಸ್ತಾನೆ. ಊಟಕ್ಕೆ ಕೂಡ ಟೈಮ್. ಇನ್ನೊಂದು ಬರ್ತದೆ, ಏನು ಒಂದು ಹುಡುಗಿ ಬರ್ತಾಳೆ ತಂಬಿಗೆ ತಗೊಂಡು, ವಿದ್ಯಾಬಾಲನ್ ಬರ್ತಾಳೆ. ಹಾಂ ಮಗಳೇ ಎಲ್ಲಿ ಹೊರಟೆ? ನಾನು ಬೈಲಲ್ಲಿ ಶೌಚ ಮಾಡಲು ಹೋಗುತ್ತಿದ್ದೇನೆ. ಏನೋ ಬೈಲಲ್ಲಿ ಶೌಚ ಮಾಡುವಿಯಾ, ಮತ್ತೇನು ಪಡಸಾಲೆ ಕುಂದಿರ್ಬೇಕ ನಾವು ಅಂತ ಆ ಹುಡುಗಿ. ಹಾಂ, ಎಂತ ಬರೀ ಆವಾಗ ಅಂಥವೇ ಅಡ್ವರ್ಟೈಸ್ಮೆಂಟ್, ಹಾರ್ಪಿಕ್ ಬಳಸಿ, ಬಾತ್ರೂಮ್ ಕ್ಲೀನ್ ಇಡಿ. ನಾವು ಇತ್ತೀಚೆಗೆ ಮೋದಿಯವರ ಆದೇಶದ ಮೇರೆಗೆ ಒಂದು 2 ವರ್ಷದಿಂದ ಸುಮಾರು 18 ಜನ ಉತ್ತರ ಕರ್ನಾಟಕದ ಕಲಾವಿದರು ಬಯಲು ಶೌಚ ಮುಕ್ತ ಮಾಡಬೇಕು ಅಂತ ಗ್ರಾಮ ಗ್ರಾಮಗಳಲ್ಲಿ ಈ ಥರ ಮಾತಾಡ್ತಾ ಹೇಳ್ತಿದ್ವಿ ಜನರಿಗೆ, ಬಯಲು ಶೌಚಕ್ಕೆ ಹೋಗಬೇಡಿ, ಅದರದೇ ಒಣಗಿ ಅದು ಗಾಳಿಯಲ್ಲಿ ಬೆರೆತು ನಿಮ್ಮ ಆಹಾರದಲ್ಲಿ ಸೇರ್ತದೆ, ಅದಕ್ಕೆ ನಿಮ್ಮ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾರೆ, ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ, ಇದನ್ನೆಲ್ಲ ಹೇಳಿ ಆ ಮಕ್ಕಳನ್ನ ಬಿಡಿಸ್ತಿದ್ವಿ ಸ್ನೇಹಿತರೆ. ಅಂತಲ್ಲಿ ಮಹಾಮನಿಯವ್ರ ಊರಿಗೆ ಫಸ್ಟ್ ಹೋದ್ವಿ ನಾವು. ಹತ್ತಿ ಗುಡ್ರಂತ ಇವ್ರ ಊರು, 1 ಕಿಲೋಮೀಟ್ರ್ ದೂರ ಇದ್ದೀವಿ. ಅವ್ರ ಊರಿನ ಎಲ್ಲ ಹೆಣ್ಮಕ್ಳು ಆ ಕಡೆ ಈ ಕಡೆ ಲೈನಾಗಿ ನಿಂತು ಪ್ರೈಮ್ ಮಿನಿಸ್ಟ್ರಿಗಾಗಿ ಕಾದಂತೆ ನಮಗೋಸ್ಕರ ಕಾಯ್ತಿದ್ದಾರೆ. ನನಗೆ ಸಂತೋಷ ಆಗೋಯ್ತು. ಮಾಮನಿ ಹೇಳಿದೆ, ಸರ್ ಅವ್ರು ಅದಕ್ಕೆ ನಿಂತಿಲ್ಲ, ನೀವು ಸುಮ್ಮನೆ ಗಾಡಿ ಹೊಡೀರಿ. ನಾನು ಏಯ್ ಹೆಣ್ಮಕ್ಳು ರಾತ್ರಿ ಕತ್ಲಲ್ಲಿ ನಿಂತಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ ಅಂತ ಡ್ರೈವರ್ಗೆ ಕಾರ್ ಅವ್ರ ಪಕ್ಕ ಒಯ್ಯೋ ಅಂದೆ. ಅವನು ಅವ್ರ ಮುಂದೆ ಒಯ್ದ ಗ್ಲಾಸ್ ಇಳಿಸಿ, ಅಮ್ಮ ನಾನು ಅಲ್ಲಿಗೆ ಬರ್ತೀನಿ, ನೀವು ಯಾಕೆ ಇಲ್ಲಿ ಬಂದು ನಾನು ಸ್ವಾಗತಕ್ಕೆ? ಅಯ್ಯೋ ಗ್ಲಾಸ್ ಇಳಿಸಿ ಹೋಗಪ್ಪ ಸಾಕು, ಲೈಟ್ ಆರಿಸೋ ಮುಂದಿಂದ. ಅವರೆಲ್ಲ ಅದಕ್ಕೆ ಬಂದವರೆ. ಆಮೇಲೆ ಅವರೇ ನಮ್ಮ ಪ್ರೇಕ್ಷಕರು, ಬಯಲು ಶೌಚ ಮಾಡಬಾರ್ದು ಅಂತ ಹೇಳ್ತಿದ್ವಿ ಭಾಷಣಕ್ಕೆ, ಅವರೇ ಪ್ರೇಕ್ಷಕರು. ಹಾಗಿತ್ತು ಪರಿಸ್ಥಿತಿ. ಇನ್ನು ಕೆಲವು ಊರುಗಳಲ್ಲಿ ಸಾಲ, ಜಿಲ್ಲಾ ಪಂಚಾಯತಿ ಸಾಲ ಕೊಟ್ಟದೆ ಟಾಯ್ಲೆಟ್ ಕಟ್ಟಿಸಿದ್ದಾರೆ, ಹೋಗ್ತಾ ಇಲ್ಲ, ಮತ್ತೆ ಹೊಲಕ್ಕೆ ಹೋಗ್ತಾರೆ. ಹಾಗಾದ್ರೆ ಆ ಟಾಯ್ಲೆಟ್ ಏನು ಟೇಲರ್ಗೆ ಬಾಡಿಗೆ ಕೊಟ್ಟಿದ್ದಾರೆ, ಅವನು ಹೊರಗಡೆ ಚೇರ ಕಣ್ಕೋತ ಒಳಗಡೆ ಟೇಲರಿಂಗ್ ಮಾಡ್ತಾರೆ. ಈ ದೇಶನ ಸುಧಾರಿಸೋದಷ್ಟು ಸುಲಭ ಇಲ್ಲ ಸ್ನೇಹಿತರೆ. ಹಾಸ್ಯದ ಮೂಲಕ ಎಷ್ಟಾಗುತ್ತೋ ಅಷ್ಟು ಮಾಡ್ತಿದ್ದೀವಿ. ಆದರೂ ನಮ್ಮೆಲ್ಲರ ಜಾಗೃತಿ ಮೇರೆಗೆ ಎಲ್ಲ ಬೆಂಗಳೂರಿಗೆ ಬರೋದಕ್ಕೆ ಯಾಕೆ ಇಷ್ಟಪಡ್ತಾರೆ ಅಂದರೆ ಇಲ್ಲೆಲ್ಲ ಸಿಗುತ್ತೆ. ಪ್ರತಿ ಹಳ್ಳಿಯೂ ಬೆಂಗಳೂರು ಆಗಬೇಕು ಅಂದರೆ ಫಸ್ಟ್ ಸ್ವಚ್ಛತೆ. ಹಳ್ಳಿಗಳಿಗೆ ನಾವು ಯಾಕೆ ಹೋಗಲ್ಲ ಅಂದರೆ ವಿದ್ಯುತ್ ಇಲ್ಲ, ಸ್ವಚ್ಛತೆ ಇಲ್ಲ ಅಂತ. ಅವೆರಡನ್ನ ಕಲ್ಪಿಸ್ಬಿಟ್ರೆ ಹಳ್ಳಿಗಳು ಸ್ವರ್ಗ ಅಂತ ನಿಮಗೆಲ್ಲ ಗೊತ್ತಾಗುತ್ತೆ. ಅನೇಕ ಜನ ರಜೆ ಸಿಕ್ಕ ತಕ್ಷಣ ಹಳ್ಳಿಗಳಿಗೆ ಹೋಗ್ತೀರಿ, ಅಲ್ಲಿನ ಗಾಳಿ, ಈ ಕಡೆ ಕುಂದಾಪುರ ಗಿಂದಾಪುರ ಸಿರ್ಸಿ ಕಡೆ ಹೋದರೆ ಅದೆಂತ 3 ದಿವಸ ನಾವು ಸಿರ್ಸಿಲಿದ್ವಿ. ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತೀನಿ. ಸಿರ್ಸಿಯಲ್ಲಿ ನಿಸರ್ಗ ಮನೆ ಅಂತ ಒಂದಿದೆ, ಡಾಕ್ಟರ್ ವೆಂಕಟರಮಣ ಹೆಗಡೆ ಅಂತ. ಯಾರಾದರೂ ಹೋದವರಿದ್ದೀರಾ ಅಲ್ಲಿಗೆ ಭೇಟಿ? ಓ ವೆರಿ ಗುಡ್. 10 ದಿನಗಳ ಕಾಲ ಮಸಾಜ್ ಭಾಳ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಥರದ ಐಲ್ಗಳು. ಜೀವಮಾನದಲ್ಲಿ ತಲೆ ಸ್ನಾನ ಯಾರಾದರೂ ಮಾಡಿದವರಿದ್ದರೆ ಅಥವಾ ಮನೆ ಅಳಿಯನಾಗಿ ದೀಪಾವಳಿಗೆ ಹೋಗದೇ ಇದ್ದರೆ ಅಭ್ಯಂಜನ ಏನು ಅಂತ ಅಲ್ಲಿ ಕಲಿಬೇಕು. ಅದ್ಭುತವಾಗಿರ್ತಕ್ಕಂಥ ಮಸಾಜು. ನಾವು ಪ್ರತಿ 3 ತಿಂಗಳಿಗೆ ಒಂದು ಸಾರಿ ಹೋಗಿ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ. ನಿಮ್ಮಲ್ಲಿ ಯಾರಿಗಾದರೂ ಮಂಡಿ ನೋವು, ಶುಗರು, BP, ಹೊಟ್ಟೆ ಉಬ್ಬರಿಸೋದು, ವೇಟ್ ಜಾಸ್ತಿ ಆಗಿದ್ದರೆ 10 ದಿನದಲ್ಲಿ ಅಲ್ಲಿ ಬೆಂಕಿ ಇಲ್ಲದೆ ಅಡುಗೆ ಮಾಡ್ತಾರೆ.
ಹೊಗೆ ಇಲ್ಲದ ಅಡಿಗೆ, ಬೆಂಕಿ ಇಲ್ಲದ ಅಡಿಗೆ ಅಂದರೆ ಅರ್ಥ ಆಯ್ತಾ ನಿಮಗೆ? ಒಲೆ ಹಚ್ಚಲ್ಲ, ಬರೀ ಹಸಿ ತರಕಾರಿ ಪದಾರ್ಥಗಳನ್ನೇ. ಅದನ್ನು ಬೇಯಿಸ್ಕೊಂಡು ತಿಂದರೆ ಏನೂ ಇರಲ್ಲ ಅದರಲ್ಲಿ. ಬೇಯಿಸಿ ಈ ಥರದ್ದು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಒಂದು 10 ದಿವಸ ಅಲ್ಲಿ ಇದ್ದು ಬಂದರೆ ಬಣ್ಣ ಬರ್ತದೆ, ನಿಮ್ಗೆ ಅವಶ್ಯಕತೆಗಿಂತ ಹೆಚ್ಚಿನ ದೇಹ ಹೋಗ್ತದೆ. ನೋಡಿ, ಅವರು ಒಂದೇ ಒಂದು ಸೂತ್ರ ಹೇಳ್ತಾರೆ, ನೀವು ಆರೋಗ್ಯಶಾಲಿಗಳು ಹೌದೋ ಅಲ್ವೋ ಅಂತ ನೋಡ್ಕೋಬೇಕಾದ್ರೆ ಹೀಗೆ ಸ್ಟ್ರೇಟ್ ನಿಲ್ಲಬೇಕು. ಈ ಕೈ ಹಸ್ತದ ಗುರುತು ಹೀಗೆ ಝುಯ್ ಅಂತ ಕೈ ಕೆಳಗಿನ ಸೊಂಟದವರೆಗೂ ಬರಬೇಕು, ಝುಯ್ ಅನ್ಬೇಕು. ಇಲ್ಲಿವರೆಗೂ ಝುಯ್ ಅಂದು ಇಲ್ಲಿ ಬೌ ಅನ್ನಬಾರ್ದು. ಬಂತು ಅಂದರೆ ಅದು ಒಳಗಡೆ ಹೋಗ್ಬೇಕು. ಎದೆ ಸಮವಾಗಿ ಹೊಟ್ಟೆ ಇದ್ದರೆ ಅವನು ಆರೋಗ್ಯವಂತ ಪುರುಷ. ಸರ್ ಇದೆ ಅಂತ ಭಾವಿಸ್ತೀನಿ ನಾನು. ಸ್ಲಿಮ್ ಆಗಿದ್ದಾರೆ ನೋಡಿದ್ರೆ. ಫಸ್ಟ್ ಹೊಟ್ಟೆ ಬಂದು ಆಮೇಲೆ ನಾವು ಬರಬಾರ್ದು, ನಮ್ಮ ಜೊತೆಗೆ ಹೊಟ್ಟೆ ಬರಬೇಕು.
RSS ಚಡ್ಡಿದ್ದಂಗೆ, RSS ಚಡ್ಡಿದ್ದಂಗೆ.
ಹಾಂ ಹಾಂ RSS ಚಡ್ಡಿ ಥರ. ನಾವು RSS ಅಲ್ಲಿದ್ದಾಗ ಚಡ್ಡಿ ಇತ್ತವಾಗಿನ್ನು ಗಂಜಿ ಹಾಕ್ರಿ ಬಡ್ಡಿ ಮಕ್ಕಳ ಅಂತಿದ್ರು. ನಾವು ಮೊದಲೇ ಇಷ್ಟಿಷ್ಟು ಕಾಲು, ಕೋಳಿ ಕಾಲು ಅಂತ ಹೆಸರು ನನಗೆ ಆವಾಗ. ಅದು ತುಂಬ ಉದ್ದ ಇರೋದು ನೋಡಿ, ನಾನು ಇಲ್ಲಿ ನಿಂತರೆ ಅದ್ರ ತುದಿ ಇಲ್ಲಿರೋದು. ನಾನು ಯಾವುದಾದ್ರೂ ರೂಮಲ್ಲಿ ಒಳಗಡೆ ಹೋದರೆ ಮೊದಲು ಚಡ್ಡಿ ತುದಿ ಹೋಗೋದು, ಆಮೇಲೆ ನನ್ನ ತೊಡೆ ಬರೋದು, ಆ ಥರ. ಅದಕ್ಕೆ ಕೈ ಆಡಿಸ್ಕೊಂಡ್ರೆ ಹೊಟ್ಟೆ ಇಲ್ಲೇ ಕೂತಲ್ಲೇ ನೋಡ್ಕೋಬಾರ್ದು, ನಿಂತ್ಕೊಂಡು ನೋಡ್ಕೊಳ್ಳಿ ದಯವಿಟ್ಟು. ಕೆಲವರು ಕೂತಲ್ಲೇ ನೋಡ್ಕೊಂಡು ಅಯ್ಯೋ ಮುಗೀತು ಅಂತ ಅನ್ಕತ್ತಾರೆ. ಆನೆಗೆ ಶುಗರ್ ಇರುತ್ತೆ, ನಿಮಗೆ ಗೊತ್ತಾ? ಆನೆಗೆ ಶುಗರ್ ಚೆಕ್ ಮಾಡಿದ್ದಾರೆ. ಯಾವ ಆನೆಗೆ ಶುಗರ್ ಇರುತ್ತೆ ಗೊತ್ತಾ? ಯಾವ ಆನೆಗಿರಲ್ಲ ಗೊತ್ತಾ? ಯಾವ ಆನೆ ಕಾಡಲ್ಲೇ ಅಲ್ಲಿನ ಸೊಪ್ಪನ್ನೇ ತಿಂದು ಅಲ್ಲಿನ ಹೊಂಡದ ನೀರನ್ನೇ ಕುಡಿದು ಸ್ವೇಚ್ಛೆಯಾಗಿ ದಿವಸಕ್ಕೆ 20-25 ಕಿಲೋಮೀಟ್ರ್ ಅಡ್ಡಾಡ್ತದೋ ಆ ಆನೆಗೆ ಶುಗರ್ ಇಲ್ಲ. ಯಾವ ಆನೆಗೆ ಶುಗರ್ ಇದೆ? ಈ ಮಠಾಧೀಶರು ಮಠದಲ್ಲಿ ಸಾಕ್ತಾರೆ ನೋಡಿ ಆನೆ, ಅದಕ್ಕೆ ಶುಗರ್ ಇದೆ. ಯಾಕೆ ಹೇಳಿ? ನಾವು ತಿನ್ನೋದನ್ನೇ ಅದಕ್ಕೆ ಕೊಡ್ತೀವಿ. ಬಾಳೆಹಣ್ಣು, ಉಳಿದಿರೋ ಅನ್ನ, ರೊಟ್ಟಿ ಎಲ್ಲ ಅದು ನಮ್ಮದೇ ತಿಂದು ನಮ್ಮ ಥರನೇ ಆಗೋಗಿದೆ. ಆನೆಗಳಿಗೆ ಕಣ್ಣು ಹೋಗ್ತದೆ, ಆನೆಗಳಿಗೆ ಕಣ್ಣು ಹೋದರೆ ಶುಗರ್ ಇರ್ತದೆ ಅಂತ ಅರ್ಥ. ಹೀಗೆ ವಿಶಿಷ್ಟವಾದಂಥ ವೈಚಿತ್ರ್ಯಗಳನ್ನ ನಾವು ಆಸ್ಪತ್ರೆಯಲ್ಲಿ ಕಂಡ್ವಿ, ಅಲ್ಲಿ ಲೆಕ್ಚರಲ್ಲಿ ಕಂಡ್ವಿ. ಮೊನ್ನೆ 3 ದಿವಸ ಈ ರೀತಿ ಕಾರ್ಯಕ್ರಮನ ಅಲ್ಲೇ ಕೊಟ್ಟಿವಿ ನಾವು. ಅಲ್ಲಿ ಪ್ರತಿ ದಿವಸ ಸುಮಾರು 100-150 ಜನ ಚಿಕಿತ್ಸೆ ತಗೋತಾರೆ. ಒಂದೆರಡು ದಿನ ಗಾಬರಿಯಾಗಿ ಬಿಡ್ತೀರ. ಅನ್ನ ಸಾಂಬಾರು ಬರೀ ಕನಸುಗಳು ಮನೆ ಅಡಿಗೆದೇ ಬೀಳ್ತದೆ. ಈಗ ಹೋಗಿ ಬಂದವ್ರನ್ನ ಕೇಳ್ರಿ ನೀವು, ಬರೀ ಹಪ್ಪಳ ತಿಂದಂಗೆ, ಹುಳಿ ಅನ್ನ, ಈರುಳ್ಳಿ ಹುಳಿ ಅನ್ನ, ಕುಂಬಳಕಾಯಿ ಹುಳಿ ಅನ್ನ ಕಲಸ್ಕೊಂಡು ಉಂಡಂಗೆ ಕನಸು ಬೀಳ್ತಾವೆ. ಒಂದು 10 ದಿವಸ ಸಹಿಸ್ಕೊಂಡು ಅಲ್ಲಿ ಏನು ಕೊಡ್ತಾರೋ ತಿಂದು ಅವ್ರು ಏನು ಮಾಡ್ತಾರೋ ಅದು ಮಾಡಿದರೆ ನೀವು ಆರೋಗ್ಯಶಾಲಿಗಳಾಗಿ ಬರ್ತೀರಿ, ದೇಹ ಶುದ್ಧಿ ಆಗ್ತದೆ ಅಂತ ಹೇಳ್ತಾ, ಭಾಳಷ್ಟು ಜನ ನಮ್ಮ ಮಾತುಗಳನ್ನ ಕೇಳಿದರೂ ಕೂಡ ಮತ್ತೆ ಇವತ್ತು ಕೇಳಿದ್ರಿ. ಇಂಥ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಹೇಳಿದರೆ ನಮ್ಮನ್ನು ಇಳಿಸಿರ್ತಾರಲ್ಲ ಆ ರೂಮ್ಗೆ ಇಷ್ಟು ಜನ ಬಂದು ಮಾತಾಡಿಸ್ತಾರೆ ನಮ್ಮನ್ನು. ಅಂದ್ರೆ ಅಲ್ಲಿ ಹೋದರೆ ಸಾವಿರಾರು ಜನ, ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ 25,000 30,000 ಎಲ್ಲೆಲ್ಲಿ ಇರ್ತಾರೋ ಕಾಣಲ್ಲ, ಅಂಥ ಸಭೆಯಲ್ಲಿ ಮಾತಾಡಿದವರು ನಾವು. ಇವತ್ತು ಇವ್ರು ಫೋನ್ ಮಾಡಿದಾಗ ಮಾಮನೆ ಅದೇ ಹೇಳಿದೆ, ಸರ್ ಸ್ವಲ್ಪ ಜನ ಜಾಸ್ತಿ ಬೇಕು ಸರ್. ಇಲ್ಲ ಸರ್, ಜನ ಜಾಸ್ತಿ ಕಷ್ಟ, ನಮ್ಮ ರಿಲೇಟಿವ್ಸು ಸ್ನೇಹಿತರು ಮಾತ್ರ ಬರ್ತಾರೆ, ನೀವು ಬರಲೇಬೇಕು, ನಾವು ನಿಮ್ಮನ್ನು ಟಿವಿಲಿ ನೋಡಿದ್ದೀವಿ ಅಂತ ದಂಪತಿಗಳಿಬ್ಬರು ನಮಗೆ ಕೇಳಿದಾಗ ನಿಜಕ್ಕೂ ಸಂತೋಷ ಆಯ್ತು ನಮಗೆ. ನಾನು ಇಷ್ಟು ಸುಂದರವಾಗತ್ತೆ ಈ ಕಾರ್ಯಕ್ರಮ ಅಂದ್ಕೊಂಡಿರಲಿಲ್ಲ, ಭಾಳ ಚೆನ್ನಾಗಿ ಕೇಳಿದ್ವಿ. ಯಾಕಂದರೆ ಓಡಾಡೋದು ಕೂಗಾಡೋದು ಮಾಡ್ತಾ ಮಕ್ಕಳು ಈ ಕಡೆಲ್ಲ ಓಡೋದು, ಆದರೂ ಸೈಲೆಂಟಾಗಿ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಿದಿರಿ. ಮಕ್ಕಳಿದ್ದವ್ರು ಯಾರ್ಯಾರು ಮಕ್ಕಳು ಹಿಡ್ಕೊಂಡು ನಿಂತಿದ್ದಾರಲ್ಲ ಅವ್ರ ಗಂಡಂದರು, ಅವ್ರಿಗೊಂದು thanks ಹೇಳಿ ಅವ್ರಿಗೊಂದು ಚಪ್ಪಾಳೆ ತಟ್ಟಿ ಕಾರ್ಯಕ್ರಮ ಶಾಂತವಾಗಿ ನಡೀತು ಅಂತ ಹೇಳ್ತಾ, ನನಗೆ ಒಂದೇ ಒಂದು ಕನಸಿದೆ. ಏನು? ಅಶೋಕ್ ಕೊಯ್ಯೂರು, ಅಶೋಕ್ ಭೂಷಣ್, ನೋಡಿ ಹೆಸರೇ ಇದೆ ಅಶೋಕ ಭೂಷಣ. ನನಗೆ ಒಂದೇ ಒಂದು ಕನಸು ಮತ್ತೊಂದು ಪ್ರತಿಜ್ಞೆ, ಇವರ 100ನೇ ವರ್ಷದ ಕಾರ್ಯಕ್ರಮನೂ ಇಲ್ಲೇ ಮಾಡಬೇಕು, ನಾನು ಮಾಮನಿ ಬರಬೇಕು. ಅದಕ್ಕೆ ಅವರಿಗೆ ಹರಸೋ ಅಷ್ಟು ದೊಡ್ಡವನು, ಆಶೀರ್ವಾದ ದೊಡ್ಡವನಲ್ಲ, ನನ್ನ ಕನಸಿದು. ಅವರ ಶತಾಯುಷಿಗಳಾಗಬೇಕು. 75ನೇ ವಯಸ್ಸಿಗೆ ಒಂದು ಸಾಹಿತ್ಯಿಕ ಭಾಷಣ ಕೇಳಬೇಕು, ಒಂದು ನಗುವಿನ ಕಾರ್ಯಕ್ರಮನ ನಾನು ಸ್ನೇಹಿತರಿಗೆ ಬಂಧುಗಳಿಗೆ ಏರ್ಪಡಿಸಬೇಕು ಅನ್ನೋ ಉತ್ಸಾಹ ಇದೆಯಲ್ಲ, ಈ ಉತ್ಸಾಹ ಅವ್ರನ್ನ ಶತಾಯುಷಿಗಳನ್ನಾಗಿ ಮಾಡ್ತದೆ. ಅವಾಗ ಮತ್ತೆ ನಾವು ಸೇರೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಮತ್ತೊಮ್ಮೆ ನಾ ಭೂಷಣ್ ಅವರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳ ಕೋರ್ತಾ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಎಲ್ಲೆಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀವಿ ಅಲ್ಲೆಲ್ಲ ಅನುಭವಗಳಾಗ್ತಾವ. ನಾನು ಜಾಸ್ತಿ ಓದ್ಕೊಂಡಂಥ ವ್ಯಕ್ತಿ ಅಲ್ಲ, ಜಾಸ್ತಿ ಓದ್ಕೊಂಡಿಲ್ರಿ ನಾನು. ಹಿಂಗಾಗಿ ಇಂಥ ಹೋಟೆಲ್ಗಳು ಬಂದಾಗ ಭಾಳ ನಮಗೆ ಗಾಬರಿ ಆಗಿಬಿಡ್ತೀವಿ ನಾವು. ಇಂಗ್ಲೀಷ್ ಬರಂಗಿಲ್ಲ ನಮ್ಮ ಮೊದಲನೇ ಮಾತು. ಪ್ರಾಣೇಶ್ವರ ಹೇಳಿದರು, ಆಸ್ಟ್ರೇಲಿಯಾಕ್ಕೆ ಹೋಗಿದ್ವಿ ನಾವು ಒಂದ್ಸಲ. ಫ್ಲೈಟಲ್ಲಿ ಕೂತಾಗ ಮಾಮನಿ ಆಸ್ಟ್ರೇಲಿಯಾಕ್ಕೆ ರಶ್ಮಿ ಮೇಡಮ್ ಅವ್ರು ಕರ್ಸ್ಕೊಂಡಾರ, ಅವ್ರ ಗಂಡನ ಜೊತೆಯಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು ನೀನು ಅಂದರು. ಸರ ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತಂದೆ. ಏ ಎರಡೇ ಲೈನೇ ಮಾತಾಡ್ಬೇಕು, ನಾ ಹೇಳ್ಕೊಡ್ತೀನಿ ಅಷ್ಟು ಮಾತಾಡತ್ತಂದ್ರು. ಹೇಳು ಸರ ಏನು ಮಾತಾಡ್ಬೇಕಂತಂದೆ. ಆಕೆ ಗಂಡಗೆ ಅನ್ಬೇಕು ನೀನು, how are you ಅಂತ ಕೇಳ್ಬೇಕು ನೀನು. ಅವರು ಫೈನ್ ಅಂತಾರೆ. ಮತ್ತು ಅವರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರೆ, ನೀನು ಮೀಟು ಅನ್ಬೇಕು. ಇಷ್ಟ ಅಂದ್ರೆ ಎಷ್ಟ, ಭಾಳ ಸಿಂಪಲ್ ಆದ ಬಿಡ್ರಿ ಅಂತ. ನಾನು ಖುಷಿಯಿಂದ ಸಿಡ್ನಿ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಗಂಡ ಹೆಂಡತಿ ಬಂದು ನಗುಮುಖದಿಂದ ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದರು. ನಾನು ಇಂಗ್ಲೀಷಲ್ಲಿ ಮಾತಾಡ್ಬೇಕಂದ್ರೆ ಹುಮ್ಮಸ್ಸಿಂದ ಹೋಗಿ ಆಕೆ ಗಂಡಗೆ ಏನು ಅನ್ಬೇಕ್ರಿ, how are you ಅಂತ ಕೇಳ್ಬೋದು. ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದ್ರು ರಶ್ಮಿ ಹಸ್ಬೆಂಡ್ ಅಂದರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮಗೆ ಜಗಳ, ನನ್ನ ಹೆಂಡ್ತಿ ಮೀಟು ಅಂತ ಮಗನ ಅಂತಂದು. ಮತ್ತೆ ಪ್ರಾಣೇಶ್ವರ್ ಬಂದು ಹೇಳಿದ್ರೆ ಮಾಮನಿಗೆ ಇಂಗ್ಲೀಷ್ ಬರೋದಿಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಕೋಬೇಡ ಅಂತೇಳಿ ತಿಳಿಸಿ ಹೇಳಿದ್ರು ಬಂಧುಗಳೇ. ಅವರು ನಕ್ಕರು. ಆದಂಥ ಘಟನೆ ಕೇಳಿ ನಾವು ನಕ್ಕಿವಿ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಿರ್ಬೇಕು ಬಂಧುಗಳೇ?
ಭಾಳ ಸಂತೋಷ ಆಯ್ತು, ನೀವೇ ಚಪ್ಪಾಳೆ ತಟ್ಟಿದ್ರೆ ಅದು ಸಂತೋಷ ಆಯ್ತು ನನಗೆ. ಒಂದೊಂದು ಮಾತಿನಲ್ಲಿ ಹಾಸ್ಯ ಅದ ಬಂಧುಗಳೇ. ಬೀಚಿಯವ್ರು ಒಂದ್ಸಲ ಮನೆ ಮುಂದೆ ನಿಂತಾಗ ಒಬ್ಬ ಹೆಣ್ಮಗಳು ಹೋಗ್ತಾ ಇದ್ಲಂತ. ಆ ಹೆಣ್ಣುಮಗಳಿಗೆ ಬೀಚಿಯವ್ರು ಕೇಳಿದ್ರೆ ಏನಂತೇಳಿ, ಹೆಂಗದ ನವ ನಿನ್ನ ಗಂಡ ಅಂತ ಕೇಳಿದ್ರು. ಆ ಹೆಣ್ಮಗಳಿಗೆ ಸಿಟ್ಟು ಬಂತು, ಏನ್ರಿ ನನ್ನ ಗಂಡಿಗೆ ಏಕೋ ಚಂದ ಮಾತಾಡಿಸ್ದೆ ನೀನು, ಬಹು ಚಂದ ಮಾತಾಡ್ಸನ್ಲಕ್ಕಿ. ಇಷ್ಟಂದ ಕೂಡಲೇ ಬೀಚಿಯವರು ಬಹು ಚಂದ ಮಾತಾಡ್ಸಿದ್ರು, ಏನಂತೇಳಿ ಹೆಂಗದರವಾ ನಿನ್ನ ಗಂಡಂದ್ರು ಅಂತ ಕೇಳಿದ್ರಂತೆ. ಒಂದೇ ಮಾತು ಹೆಚ್ಚು ಕಡಿಮೆ ಅಂತ ನಮ್ಗೆ ಹಾಸ್ಯಕ್ಕೆ ಸಿಕ್ತು ಬಂಧುಗಳೇ. ಪ್ರತಿಯೊಂದು ಮಾತಿನಲ್ಲಿ ಹಾಸ್ಯದ ಬಂಧುಗಳೇ. ಒಬ್ಬಾಕಿ ಗೋಲ್ಡ್ ಶಾಪಿಗೆ ಹೋಗ್ತಿಲ್ಲಂತೆ, ಜ್ಯುವೆಲರ್ಸ್ ಅಂಗಡಿಗೆ, ಬಂಗಾರದ ಅಂಗಡಿಗೆ. ದಿವಸ ಬಂಗಾರದ ಆಭರಣ ನೋಡ್ತಿದ್ಲು, ವಾಪಸ್ ಬರ್ತಿದ್ಲು. ಆದ್ರೆ ಮಾಲಕ್ ಮುಂದೆ ಹೇಳ್ದ, ಏನಮ್ಮ ದಿವಸ ಬಂಗಾರದ ಆಭರಣ ನೋಡ್ತಿದ್ದಿ, ವಾಪಸ್ ಹೋಗ್ತಿದ್ದಿ, ಒಂದು ದಿವಸ ಆದ್ರೂ ತೊಗೊಂಡು ಹೋದದ್ದು ನೋಡಿಲ್ಲ ಅಂತನ್ನಂತ. ಅದಕ್ಕೆ ಆ ಹೆಣ್ಮಗಳಂತ, ನಾ ತೊಗೊಂಡು ಹೋಗಿನ್ರಿ ನಿಮ್ಗೆ ಗೊತ್ತಾಗಿಲ್ಲ ಅಲ್ಲಂತ. ಗೊತ್ತಾಯ್ತ್ರೆ? ಭಾಳ ಚಂದ ಕೆಲವೊಂದು ಘಟನೆಗಳು ಇರ್ತಾವೆ ಬಂಧುಗಳೇ. ನೀವೆಲ್ಲ ಕ್ಲಾಸ್ ಪೀಪಲ್ ಇದ್ರಿ, ನಾ ಹೇಳುವಂಥ ಒಂದು ಘಟನೆ ಯಾವುದನ್ನು ನೆನೆಸ್ಕೊಂಡು ನಗ್ತೀರ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಇಲ್ಲೆಲ್ಲ ಈ ಮ್ಯೂಸಿಕ್ ಸೆಟ್ ಹಾಕಿದ್ದಾರೆ ನೋಡ್ರಿ, DJ sound ಅಂತೇಳಿ ಹಾಕ್ತಾರೆ ಕೆಲವೊಂದು ಕಡೆಗೆ. ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ದಾಗ DJ sound ಹಾಕಿದ್ರು ಒಂದ್ಸಲ. ಸ್ಟಾರ್ ಹೋಟೆಲಲ್ಲಿ DJ sound ಹಾಕಿದಂಥ ಸಂದರ್ಭದಲ್ಲಿ ಎಲ್ಲ ಗಂಡ ಹೆಂಡತಿ ಗಂಡ ಹೆಂಡತಿ ಲೈನಿಗೆ ನಿಂತ್ಕೊಂಡು ನೋಡ್ತಿದ್ರಾಗಲಿ ಯಾರೂ ಮುಂದೆ ಬಂದು ಡ್ಯಾನ್ಸ್ ಮಾಡ್ತಿದ್ದಿಲ್ಲ. DJ operate ಮಾಡೋವನಿಗೆ ಡ್ಯಾನ್ಸ್ ಮಾಡಿದರೆ ಅವನಿಗೆ ಹುಮ್ಮಸ್ ಬರ್ತದೆ ರೀ. ಇವ್ರು ಯಾರೂ ಡ್ಯಾನ್ಸ್ ಮಾಡದಿದ್ದಿರುವುದನ್ನು ನೋಡಿ ಅವನಿಗೆ ಬೇಜಾರಾಗಿ ಏನಂದ, ಗಂಡ ಹೆಂಡತಿ ಗಂಡ ಹೆಂಡತಿ ನಿಂತವ್ರಿಗೆ ಇಲ್ಲಿ ನಿಲ್ಲೋ ಬದಲು ಎಮ್ಮಿ ಮೇಯ್ಸೋದಕ್ಕೆ ಹೋಗ್ರಿ ಅಂತಂದ. ಇಷ್ಟಂದ ತಕ್ಷಣ ಅಲ್ಲಿ ನಿಂತಂಥ ಗಂಡಂದ್ರೆಲ್ಲ ತಮ್ಮ ತಮ್ಮ ಹೆಂಡತಿನ ಕರ್ಕೊಂಡು ಊಟಕ್ಕೆ ಹೋದ್ರು. ಇಷ್ಟ ಮತ್ತೇನೇಂದ್ರೆ ಇವು ತಿಳ್ಕೊಂಡು ನಗುವಂಥ ಕೆಲವೊಂದು ಹಾಸ್ಯ ಪ್ರಸಂಗಗಳು ಬಂಧುಗಳೇ. ಈ ರೀತಿ ಅನೇಕ ಹಾಸ್ಯ ಪ್ರಸಂಗಗಳ ಮೂಲಕ ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀವಿ ಬಂಧುಗಳೇ. ಇವು ಸ್ಟಾರ್ ಹೋಟೆಲ್ ಅಂದ ತಕ್ಷಣ ನಮ್ಗೆ ಭಯ ಆಗೋದೇನಂತಂದ್ರೆ, ಇಲ್ಲೆಲ್ಲ ನಾವು ಇವತ್ತು ಮೌರ್ಯ ಹೋಟೆಲ್ದಾಗ ಉಳ್ಕೊಂಡಿವ್ರಿ. ಈ ದೊಡ್ಡ ಹೋಟೆಲ್ ಆಗ್ತದ್ರೆ ಬೇಡ, ನಮಗೆ ಹೆಚ್ಚು ಕಡಿಮೆ ಆಗ್ತಂತ ಕೆಲವೊಂದು ಅನುಭವಗಳಾಗ್ಯಾವ್ರಿ ನಮಗೆ. ಹೋಟೆಲ್ ಕೆಳಗ್ಲಿನ ರೂಮ್ನೊಳಗ್ಲಿಂದ ನಮಗೊಂದು ಕಾಫಿ ಬೇಕಂತೇಳಿ ಒಂದು ಸಲ ಆರ್ಡರ್ ಮಾಡಿದ್ವಿ ನಾವು. ಆಯ್ತು ಸರ್ ಅಂತಂದು ಕಾಫಿ ತೊಗೊಂಡು ಬಂದರು. ಬಂದು ನನ್ನ ಮುಂದೆ ಕಾಫಿ ಇಟ್ಟರು. ನೋಡ್ತೀನಿ ರೀ, ಬಿಸಿ ನೀರು ಅದ, ಏನಿಲ್ಲ ಅದ್ರಾಗ. ಅಲ್ರಿ ಕಾಫಿ ಎಲ್ಲಿ ಅದ? ಇಲ್ಲ ಸರ್, ನೀವೇ ಕಾಫಿ ಮಾಡ್ಕೋಬೇಕು, ಟೀ ಸಕ್ಕರೆ ಹಾಕೋಬೇಕು, ಎಲ್ಲ ಕಾಫಿ ಪುಡಿ ಹಾಕೋಬೇಕು, ಎಲ್ಲ ಹಾಕ್ಕೊಂಡು ನೀವೇ ಮಾಡ್ಬೇಕಂತಂದ್ರು. ಮತ್ತೇನು ಬೇಕು ಸರ್ ಅಂತ ನಿನ್ನ ಬಗ್ಗೆ ನಿಂತ್ಕೊಂಡು ಕೇಳಿದ್ರು. ನನಗೆಲ್ಲ ಮಿರ್ಚಿ ತಿನ್ಬೇಕು ಅನ್ಸಕತ್ತಿದ್ರಿ. ಮತ್ತು ಇವರು ಹಿಂದಗಡೆ ಕಡ್ಲಿಟ್ಟು ಎಣ್ಣೆ ಮತ್ತು ಗ್ಯಾಸ್ ಸಿಲಿಂಡ್ರು ತಂದು ನನ್ನ ಮುಂದಿಟ್ರ ಅಂತ ನಾ ಎಲ್ಲಿ ಮಾಡ್ಕೊಂತ ಕೂಡಲೇ ಅವೆಲ್ಲ ಏನು ಬೇಡಪ್ಪ ಶಿವ ಅಂತೇಳಿ ಕಳಿಸಿಬಿಟ್ಟಿದ್ದೆ ನಾನು. ಅದಕ್ಕೆ ಮೀಡಿಯಮ್ ಕ್ಲಾಸ್ ಹೋಟೆಲ್ಗಳು ಉತ್ತಮ ಅಂತ ಅನ್ಸ್ಬಿಡ್ತದೆ ಬಂಧುಗಳೇ ಕೆಲವೊಂದು ಸಲ. ಈ ರೀತಿಯ ಘಟನೆಗಳು ನಮ್ಮ ಜೀವನದಲ್ಲಿ ಆಗಾಗ ಸಿಗ್ತಾ ಇರುತ್ತೆ ಬಂಧುಗಳೇ. ಘಟನೆಗಳ ಮೂಲಕ ನಿಮ್ಮನ್ನೆಲ್ಲ ನಗಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮಿಬ್ಬರ ನಡುವೆ ಕೊಟ್ಟದ್ದು ಒಂದು ತಾಸು. ಆದರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮುಂದೆ, ಯಾರ ಜೊತೆ ಹೆಂಗೆ ಮಾತಾಡ್ಬೇಕಂತ ಹೇಳಿ ನಾನು ಪ್ರಾಣೇಶ್ವರಿಗೆ ವೇದಿಕೆ ಬಿಟ್ಟು ಕೊಡ್ತೀನಿ. ಏನಪ್ಪ ಅಂತಂದ್ರೆ, ದೇವರ ಜೊತೆ ಮಾತಾಡುವಾಗ ಎರಡೂ ಕೈ ಮುಗಿದು ಮಾತಾಡ್ಬೇಕಂತ ಬಂಧುಗಳೇ.
ತಂದೆ ಜೊತೆ ಮಾತಾಡುವಾಗ ನಯ ವಿನಯದಿಂದ ಮಾತಾಡ್ಬೇಕಂತ, ತಾಯಿ ಜೊತೆ ಮಾತಾಡುವಾಗ ಸ್ವತಂತ್ರದಿಂದ ಮಾತಾಡ್ಬೇಕಂತ ಬಂಧುಗಳೇ. ಅಣ್ಣ ತಮ್ಮಂದರ ಜೊತೆಯಲ್ಲಿ ಪ್ರೀತಿಯಿಂದ ಮಾತಾಡ್ಬೇಕಂತ, ಅಕ್ಕ ತಂಗಿಯರ ಜೊತೆಯಲ್ಲಿ ನಕ್ಕೊಂತ ಮಾತಾಡ್ಬೇಕಂತ, ಗೆಳೆಯರ ಜೊತೆಯಲ್ಲಿ ಬಿಂದಾಸಾಗಿ ಮಾತಾಡ್ಬೇಕಂತ, ಹೆಂಡತಿ ಜೊತೆ ಹೆಂಗೆ ಮಾತಾಡ್ಬೇಕಂತ ಇನ್ನೂ ಕಂಡಿಡ್ದಿಲ್ಲ. ಕಂಡಿಡ್ದತ್ನಾಗೆ ಹೇಳ್ತಾ ಈ ಒಂದು ಅದ್ಭುತವಾದ ಸಮಾರಂಭ ಬಂಧುಗಳೇ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ, ಇಂಥ ತಂದೆ ತಾಯಿ ಪಡೆದಂಥ ಮಕ್ಕಳು ನಿಜವಾಗಿ ಸುಖಿ ಪುರುಷಗಳು ಅಂತ ಭಾಗ್ಯವಂತರಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಥ ಮಕ್ಕಳನ್ನು ಪಡೆದಂಥ ನೀವು ಕೂಡ ಭಾಗ್ಯವಂತರಂತ ನಾ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಒಳ್ಳೆಯ ಸಂಸ್ಕಾರ ಕೊಟ್ಟಂಥ ತಂದೆ ತಾಯಿ ಭಾಳ ಮುಖ್ಯ ಆಗ್ತದೆ. ನಾವೆಲ್ಲ ಸಹಾರಾ ಕಂಪ್ನಿಯ ಮಾಲಕನ ಕೆಲವೊಂದು ಉದಾಹರಣೆಗಳು ನೋಡಿದ್ದೀವಿ ಬಂಧುಗಳೇ. ಆತನ ಅಂತಿಮ ಸಂಸ್ಕಾರಕ್ಕೆ ಮಕ್ಕಳೇ ಬರಲಿಲ್ಲ ಅಂತೇಳಿ ಕೇಳಿ ಎಂಥ ವ್ಯಥೆ ಅನ್ನಿಸ್ತದಲ್ಲ ಬಂಧುಗಳೇ. ಅಂಥದ್ರ ಮಧ್ಯದಲ್ಲಿ ಇವತ್ತು ನಿಜವಾಗಿ ಹೇಳ್ಬೇಕಂತ ಭಾಳ ಸಂತೋಷದಿಂದ ಮಕ್ಕಳು ತಂದೆ ತಾಯಿ ಎಲ್ಲರೂ ಕೂಡಿ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿ ಸಂತೋಷದಲ್ಲಿ ಭಾಗಿಯಾಗಿದ್ದರಲ್ಲ, ಇಂಥ ಸಮಾರಂಭಗಳು ಇನ್ನೂ ಹೆಚ್ಚಾಗಲಿ ಅಂತ ಹೇಳಿ ಈ ಒಂದು ಶುಭ ಸಮಾರಂಭದಲ್ಲಿ ಒಂದು ಆಶಾಭಾವನನ್ನು ವ್ಯಕ್ತಪಡಿಸುತ್ತಾ ನನಗೂ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಶೋಕ್ ಸರ್ ಕುಟುಂಬದವರಿಗೆ ಮತ್ತೊಮ್ಮೆ ಬಸವರಾಜ ಮಾಮನಿ ನಮಸ್ಕಾರ ತಿಳಿಸ್ತಾ, ಈಗ ನಿಮ್ಮ ಮುಂದೆ ನಮ್ಮ ನಿಮ್ಮೆಲ್ಲರ ಚಪ್ಪಾಳೆ ಮಧ್ಯದಲ್ಲಿ ಗಂಗಾವತಿ ಪ್ರಾಣೇಶ್ವರು ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಕೋರ್ಬೇಕು ಬಂಧುಗಳೇ.
ಹೌದಾ? ಸರಿ, ಕೇಳ್ತಾ ಇಲ್ಲ ಇಲ್ಲಿ. ಹಾಂ, ಬರ್ರಿ.